ಪರಮಹಂಸ ಶ್ರೀ ಶ್ರೀಧರ ಗುರುವರ ಕರುಣಾಮಯನೇ ನಮೋ ನಮೋ.
ಸಂತ ಪ್ರಾಪ್ತಿತ ಸಮಯೋ ಸಿದ್ಧರೂಪ. ಮೋಕ್ಷ ಪ್ರಾಪ್ತಿಯ ಒಂದು ಮಂಗಲ ಮುಹೂರ್ತ ಅಂದ್ರೆ ಮೋಕ್ಷಶ್ರೀಯ ಅಲಂಕೃತ. ಈ ಸಂತರು ಶ್ರೀಮಂತರಾದರೂ ಬಡವರಂತೆ ಇರ್ತಾರೆ. ಅವರಿಗೆ ದೈವಿ ದೃಷ್ಟಿಯಿಂದ ನೋಡಬೇಕಾದ್ರೆ ಅಷ್ಟ ಸಿದ್ಧಿ, ಅಷ್ಟಮಹಾಸಿದ್ಧಿಗಳು ಅನುಕೂಲವಾಗಿರುವು. ವ್ಯಾವಹಾರಿಕ ದೃಷ್ಟಿಯಿಂದಲೂ ಶಿಷ್ಯರು ಪ್ರಶಿಷ್ಯರು ಎಷ್ಟೋ ಇದ್ದು ಅವರೇನ್ ತನ್ನ ಗುರುಗಳಿಗೆ, ಪರಮ ಗುರುಗಳಿಗೆ ಸುಖವಾಗಿ ಇಡಬೇಕು, ಅವರ ಸಂಪತ್ತನ್ನು ಬೆಳೆಸಬೇಕು, ಆಶ್ರಮ ಒಳ್ಳೆ ಸಂಪನ್ನವಾಗಿ ಮಾಡಬೇಕು ಅಂತ ಎಷ್ಟೋ ಸಂಪತ್ತನ್ನು ಸೂರೆಗೊಳಿಸ್ತಾ ಇರ್ತಾರೆ. ಆದರೂ ಅದು ಅವರು ಅದನ್ನು ಅವರು ಉಪಯೋಗಿಸ್ಕೊಳ್ಳೋದಿಲ್ಲ. ಬಡ ಜನರಿಗಾಗಿ, ಸಾಧಕರಿಗಾಗಿ ಅದರ ವಿನಿಯೋಗ, ಬಂದು ಹೋದವರಿಗಾಗಿ ಅದರ ವಿನಿಯೋಗ. ಅವರು ತ್ಯಾಗದ ಮೂರ್ತಿಯಾಗೇ ಬಾಳ್ತಾರೆ, ಎಷ್ಟು ಸಂಪತ್ತಿದ್ರೂ ಸಹ. ಅವರ ಸಂಪತ್ತು ಅಂದ್ರೆ ಮೋಕ್ಷ ಸಂಪತ್ತು, ಎಲ್ಲಕ್ಕಿಂತಲೂ ಇದು ಹೆಚ್ಚು. ಹೀಗೆ ಮೋಕ್ಷ ಸಂಪತ್ತಿನಿಂದ ಇವರು ಕೂಡ್ಕೊಂಡಿರು. ಐಸೆ ಹೇ ಸಂತ ಶ್ರೀಮಂತ. ಬಾಕಿ ಎಲ್ಲ ಶ್ರೀಮಂತ ಜನರು ಆ ಹಣದ ವಿನಿಯೋಗ ತಾನು ಮಾಡಿಕೊಂಡು ತಾನು ಸುಖವಾಗಿ ಬಾಳ್ಕೊ ಬಾಳುವುದು ಹೇಗೆ ಎಂಬುದನ್ನ ಆಲೋಚಿಸುವರು. ಆದ್ರೆ ಈ ಸಜ್ಜನರು ಮಾತ್ರ, ಈ ಸಾಧುಗಳು ಮಾತ್ರ ಇದ್ದ ದುಡ್ಡಿನಿಂದ ಪರರ ಹಿತ, ಪರರ ಕಲ್ಯಾಣ ಸಾಧಿಸೋದು ಹೇಗೆ, ಪರರಿಗೆ ಅನುಕೂಲ ಮಾಡುವುದು ಹೇಗೆ ಎಂಬುದನ್ನ ಆಲೋಚಿಸುವರು. ಅದರಲ್ಲಿಯೂ ಮೋಕ್ಷಶ್ರೀಯ ಅಲಂಕೃತ, ಮೋಕ್ಷ ಸಂಪತ್ತಿನಿಂದ, ಮೋಕ್ಷ ಸಂಪತ್ತು ಎಲ್ಲಕ್ಕಿಂತಲೂ ಹೆಚ್ಚಿಂದು ಅಂಥ ವೈಭವದಿಂದ ಕೂಡ್ಕೊಂಡು ಇರುವವರು ಇರೋ ಜೀವ ದರಿದ್ರಿಯ ಅಸಂಖ್ಯಾತ ನೃಪತಿ ಕೇಲೆ, ಅಸಂಖ್ಯರಾದ ಅಜ್ಞಾನಿ ಜೀವಿಗಳನ್ನು ಮೋಕ್ಷ ಪದವನ್ನು ಪ್ರಾಪ್ತ ಮಾಡಿಕೊಟ್ಟು ಸ್ವರಾಜ್ಯವನ್ನು ದೊರಕಿಸಿಕೊಟ್ರು. ಆತ್ಮ ಸಾಮ್ರಾಜ್ಯದ ಪಟ್ಟದ ಮೇಲೆ ಕೂತ್ಕೊಳಿಸಿದ್ರು.
ಮತ್ತು ಬಾಹ್ಯ ವ್ಯಾವಹಾರಿಕ ದೃಷ್ಟಿಯಿಂದಲೂ ಸಹಾಯ ಮಾಡಿ ಶ್ರೀಮಂತರನ್ನಾಗಿ ಮಾಡಿಬಿಡ್ತಾರೆ ಬಡವರನ್ನು ಸಹ. ದುಡ್ಡು ಹೇಗೂ ಇರುತ್ತದೆ ಅವರಲ್ಲಿ. ರಾಜರ ಹಾಗೆ ಅನುಕೂಲತೆಯೂ ಅವರ ಸಾನ್ನಿಧ್ಯದಿಂದ ಆಗ್ತದೆ, ಮೋಕ್ಷ ಶ್ರೀಯೂ ಸಿಗ್ತದೆ. ಈ ದೃಷ್ಟಿಯಿಂದ ಸಜ್ಜನರ ಸಹವಾಸ ಏನ್ ತಾನೇ ಕೊಡುವುದಿಲ್ಲ. ದೇ ಸಮರ್ಥಪಣೆ ಉದಾರ್ ದೇಕ ಅತ್ಯಂತ ದಾನಶೂರ್. ಬಾಕಿ ಎಲ್ಲ ಎಷ್ಟೋ ಸಮರ್ಥ ಇರ್ತಾರೆ, ಆದ್ರೆ ದೈವಿ ಸಾಮರ್ಥ್ಯ, ಸಮರ್ಥರು ಅಂದ್ರೆ ಶ್ರೀಮಂತರು ಇರ್ತಾರೆ, ಅನುಕೂಲಸ್ಥರು ಇರ್ತಾರೆ, ಏನಾದ್ರೂ ಬೇಡಿದ್ರೆ ಕೊಡಬಲ್ಲರು. ಆದ್ರೆ ದೈವಿ ಸಾಮರ್ಥ್ಯ ಅವರಲ್ಲಿ ಇರ್ತದೆ ಅಂತ ಅಲ್ಲ. ಈ ಸಾಧು ಸಂತರಲ್ಲಿ ಐಹಿಕ ಸಂಪತ್ತೂ ಇರುತ್ತೆ, ಜನರ ಬಲ ಇರ್ತದೆ, ಸಂಪತ್ತಿಯ ಬಲ ಇರ್ತದೆ, ವಿದ್ಯೆಯ ಬಲ ಇರ್ತದೆ. ಮತ್ತು ಇದರ ಇದಕ್ಕಿಂತಲೂ ಹೆಚ್ಚಿನ ಬಲ ಅಂದ್ರೆ ಪ್ರಾರಬ್ಧ ಅಳಿಸುವ ಶಕ್ತಿಯೂ ಇರುತ್ತೆ. ಮೋಕ್ಷ ಮಾರ್ಗದಲ್ಲಿ ಒದಗುವ ದೇವತೆಗಳ ವಿಘ್ನ, ಬಾಕಿ ಕೆಟ್ಟ ಶಕ್ತಿಗಳ ವಿಘ್ನ, ಇಂಥದ್ದು ಅಂಥದ್ದು ಎಷ್ಟು ಇದೆಯೋ ಅದನ್ನು ಕೂಡ ಹೋಗಲಾಡಿಸುವ ಸಾಮರ್ಥ್ಯ ಅವರಲ್ಲಿ ಇರುತ್ತೆ. ಈ ಸಾಮರ್ಥ್ಯ ಬಾಕಿ ಯಾರಲ್ಲಿಯೂ ಇರುವುದಿಲ್ಲ. ಅವನು ಜಗತ್ತಿನಲ್ಲಿ ಧನಾಢ್ಯನಾಗಿರಬಹುದು ಅಥವಾ ಜಗಜ್ಜಟ್ಟಿಯೂ ಆಗಿರಬಹುದು. ಅವನು ಧನವನ್ನು ಕೊಡಬಹುದು ಅಥವಾ ಕಳ್ಳರಿಂದಲೋ ದುಷ್ಟರಿಂದಲೋ ಆ ಜಗಜ್ಜಟ್ಟಿಯು ತನ್ನ ಬಲದ ಸಾಮರ್ಥ್ಯದಿಂದ ಅವನನ್ನು ತಪ್ಪಿಸಬಹುದು. ಆದರೆ ಈ ಮೋಕ್ಷದ ವಿಘ್ನ ಹೋಗಲಾಡಿಸುವ ಸಾಮರ್ಥ್ಯ ಅವರಲ್ಲಿ ಇರುವುದಿಲ್ಲ. ಕಾಮಕ್ರೋಧಾದಿಗಳನ್ನು ಹೋಗಲಾಡಿಸುವ ಸಾಮರ್ಥ್ಯ ಅವರಲ್ಲಿ ಇರುವುದಿಲ್ಲ. ಅದು ಈ ಸಂತರಲ್ಲಿ, ಸಾಧುಗಳಲ್ಲಿ ಇರ್ತದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಈರ್ಷೆ, ದಂಭ, ಅಸೂಯೆ, ತಿರಸ್ಕಾರ, ಛಲ, ಕಪಟ, ಮಿಥ್ಯೆ, ಇದು ಎಲ್ಲದನ್ನು ಈ ಎಲ್ಲದನ್ನು ಹೋಗಲಾಡಿಸಬಲ್ಲರು. ಅಂತೂ ಮೋಕ್ಷಕ್ಕೆ ವಿಘ್ನವಾಗಿರುವಂಥದ್ದು ಎಷ್ಟೊಂದು ಇದೆಯೋ ಅಷ್ಟನ್ನು ಹೋಗಲಾಡಿಸ್ತಕ್ಕ ಮಹಾಶಕ್ತಿ ಅಂದರೆ ಸಂತರು, ಸಜ್ಜನರು, ಸಾಧುಗಳು.
ಮತ್ತು ಎಷ್ಟು ದಾನಶೂರರಾದರೂ, ಶ್ರೀಮಂತರಾದರೂ, ಜಗಜ್ಜಟ್ಟಿಗಳಾದರೂ ಅವರಲ್ಲಿ ಜ್ಞಾನ ವಿಚಾರ ಇರ್ತದೆ ಅಂತ ಅಲ್ಲ, ಆತ್ಮ ಸಾಕ್ಷಾತ್ಕಾರ ಮಾಡಿ ಕೊಡುವ ಸಾಮರ್ಥ್ಯ ಇರ್ತದೆ ಅಂತ ಅಲ್ಲ, ಇವರಲ್ಲಿ ಆ ಸಾಮರ್ಥ್ಯ ಇರುತ್ತೆ. महाराजे ಚಕ್ರವರ್ತಿ झाले आहेत पुढे होती, परंतु कोणी ಸಾಯುಜ್ಯ ಮುಕ್ತಿ ದೇणार नाही. ಎಷ್ಟೋ ಮಹಾರಾಜರು ಆಗೋದ್ರು, ಚಕ್ರವರ್ತಿಗಳಾಗೋದ್ರು, ಬ್ರಹ್ಮ ಸಾಯುಜ್ಯ ಮುಕ್ತಿ ಯಾರಾದ್ರೂ ಕೊಟ್ಟಿರೋರು ಅಂದ್ರೆ ಅವರಲ್ಲಿಯೂ ಜ್ಞಾನಿಗಳು ಇದ್ರೆ ಜನಕರ ಹಾಗೆ ಕೊಡಬಲ್ಲರು, ಆದ್ರೆ ಇರೋದು ಅಪರೂಪ. ಕೇವಲ ಮಹಾರಾಜರು ಅಥವಾ ಚಕ್ರವರ್ತಿಗಳು ಎಂಬ ದೃಷ್ಟಿಯಿಂದೇ ನೋಡಿ ಹೋದರೆ ಅವರಲ್ಲಿ ಸಾಯುಜ್ಯ ಮುಕ್ತಿ ಕೊಡುವಂತಹ ಸಾಮರ್ಥ್ಯ ಇರೋದಿಲ್ಲ. ನಿಯಮಕ್ಕೆ ಅಪವಾದ ಇದ್ದೇ ಇದೆ. ಹೀಗೆ ರಾಜರುಗಳಲ್ಲಿಯೂ ಜ್ಞಾನಿಗಳು ಇರಬಾರದು ಅಂತ ಇಲ್ಲ. ಜೇ ತ್ರೈಲೋಕಿ ನಾಹಿ ದಾನ್ ತೇ ಕರತಿ ಸಂತ ಸಜ್ಜನ ತಯಾ ಸಂತಾಚೆ ಮಹಿಮಾನ್ ಕಾಯ म्हणून ವರ್ಣಾವೆ. ಜೇ ತ್ರಿಲೋಕಿ ನಾಹಿ ದಾನ್, ಮೂರು ಲೋಕದಲ್ಲಿಯೂ ಯಾವುದು ಇಲ್ಲವೋ, ಮೂರು ಲೋಕವೂ ಕೂಡ ಕರ್ಮ ಪ್ರಧಾನವಾಗಿ ಕರ್ಮ ಫಲ ಅನುಭವಿಸುವುದಕ್ಕಾಗಿಯೇ ಇರುವಂಥದ್ದು. ಆ ಕರ್ಮ ಕೋಟಲೆಯಿಂದ ಬಿಡಿಸಿ ಆ ಪರಮ ಸುಖದಲ್ಲಿ ನೆಲೆಸ್ತಕ್ಕವರು, ನೆಲೆಸಿ ಇಡಿಸ್ತಕ್ಕವರು ಈ ಸಂತರು. ಮೂರು ಲೋಕದಲ್ಲಿಯೂ ಯಾವ ದಾನ ಇಲ್ಲವೋ ಅಂತಹ ಆತ್ಮಜ್ಞಾನದ ದಾನ ಈ ಸಂತ ಸಜ್ಜನರು ಮಾಡೋರು. ತಯಾ ಸಂತಾಂತೆ ಮಹಿಮಾನ ಕಾಯ ಮಣೋನಿ ವರ್ಣಾವೆ. ಅಪ ಆ ಸಂತರ ಮಹಿಮೆ ಎಷ್ಟೆಂದು ಹೊಗಳ್ಲಿ ನಾನು, ಎಷ್ಟು ಹೊಗಳಿದ್ರೂ ಕೂಡ ಸಾಕಾಗದು ಮತ್ತು ಪೂರ್ಣವಾಗಿ ಹೊಗಳಿದಂತೆ ಆಗದು. ಹೀಗೆ ಆ ಸಂತರ ಮಹಿಮೆ ಬಹಳ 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 ಹೆಚ್ಚಿನ. ಜೇ ತ್ರೈಲೋಕ್ಯಾಹುನಿ ವೇಗಳೆ ಜೇ ವೇದಶ್ರುತಿಸಿ ನಾಕಳೆ ತೇಜ್ ದಯಾಚೇನಿ ಗೋಳೆ ಪರಬ್ರಹ್ಮ ಅಂತಾರೆ. ಈ ಬ್ರಹ್ಮಾಂಡಕ್ಕಿಂತಲೂ ಬೇರೆ, ಬ್ರಹ್ಮಾಂಡದಲ್ಲಿ ಒಳಪಡದೇ ಇರುವಂಥದ್ದು ಯಾವುದೋ ನತಸ್ಯ ಕಾರ್ಯಂ, ಕಾರಣ ಕಾರ್ಯ ಶೂನ್ಯವಾಗಿರುವಂಥ ಆ ಪರಬ್ರಹ್ಮ, ದೃಶ್ಯ ಶೂನ್ಯವಾಗಿರುವಂಥ ಆ ಪರಬ್ರಹ್ಮ ಮತ್ತು ಆ ಯಾವ ಪರಬ್ರಹ್ಮ ಶ್ರುತಿಯಿಂದಲೂ ಹೇಳಲ್ಪಡ್ಲಿಕ್ಕೆ ಸಾಧ್ಯವಾಗದೋ ನ ಇತಿ ನ ಇತಿ ನೇತಿ ನೇತಿ, ಇದಲ್ಲ ಇದಲ್ಲ ಎಂಬುದಾಗಿ ಶ್ರುತಿಗಳು ಹೇಳುವವು. ಬ್ರಹ್ಮ ಹೇಗಿದೆ ಎಂಬುದನ್ನ ಕೇಳ ಹೋದಾಗ ಮೌನೇನ ಪ್ರೋವಾಚ, ಮೌನ ತಾಳಿತು, ಮೌನದಿಂದಲೇ ನಿಶ್ಶಬ್ದವಿದೆ ಎಂದು ಶ್ರುತಿಗಳು ಕಾಣಿಸಿದವು, ತಿಳಿಸಿದವು. ಬ್ರಹ್ಮ ಸಾಕ್ಷಾತ್ಕಾರ ಉಂಟು ಮಾಡುವಂತಹ ಶಕ್ತಿ ಸಾಕ್ಷಾತ್ತಾಗಿ ಅವರಲ್ಲಿ ಇಲ್ಲ. ಅದು ಈ ಸಾಧುಗಳಿಂದ, ಸಂತರಿಂದ. ಐ ಐಸಾ ಸಂತಾಂತ ಮಹಿಮಾ ಬೋಲಿದೆ ತಿತುಕಿ ಉರಿ ಉಪಮ. ಸಮರ್ಥ ಹೇಳ್ತಾರೆ, ಹೀಗೆ ಸಂತರ ಮಹಿಮೆ ಇದೆ. ಎಷ್ಟು ನಾನು ಹೊಗಳಿದ್ರೂ ಅದರ ಯಥಾರ್ಥ ವರ್ಣನೆ ನನ್ನಿಂದಲೂ ಸಾಧ್ಯವಿಲ್ಲ. ಯಾರ ಕೃಪೆಯ ಮೂಲಕವಾಗಿ ಪರಬ್ರಹ್ಮ ಪರಮಾತ್ಮ ಸ್ವರೂಪವೇ ಪ್ರಕಟವಾಗುವುದೋ, ಅದರ ಸಾಕ್ಷಾತ್ಕಾರವಾಗುವುದೋ, ಎಲ್ಲಕ್ಕಿಂತಲೂ ಹೆಚ್ಚಿಂದೊಂದು ಯಾವುದು ಹೇಳಲ್ಪಡುವಂಥದ್ದೋ ಅದರ ಪ್ರಾಪ್ತಿಯೇ ಅವರ ಸಾನ್ನಿಧ್ಯದಲ್ಲಿ ಅವರ ಕೃಪೆಯ ಮೂಲಕವಾಗಿ ಆಗಬೇಕಾದರೆ ಅವರಿಗಿಂತಲೂ ಧೀರರು, ಉದಾರರು, ಬುದ್ಧಿವಂತರು, ಜಾಣರು, ಶೂರರು, ಶರಣಾಂಗತ ಪರಿಪಾಲಕರು ಮತ್ತು ಯಾರಿದ್ದಾರೆ ಅಂತ ಹೇಳಿ ಯಾರು ಇಲ್ಲ. ಮಾಯೆ ಜಗತ್ತನ್ನು ಮೋಸಗೊಳಿಸುವುದು, ಅದನ್ನು ಮೋಸಗೊಳಿಸಿ ಸಾಧಕರನ್ನು ಪರಬ್ರಹ್ಮ ಸ್ಥಿತಿಯಲ್ಲಿ ನೆಲೆಗೊಳಿಸುವವರು ಈ ಸಂತರು ಅಂತ ಆದ್ಮೇಲೆ ಎಷ್ಟು ಚತುರರು. ಮಾಯೆ ಎಲ್ಲರನ್ನೂ ಕುಣಿಸುವುದು, ಜಗತ್ತನ್ನು ನಿರ್ಮಿಸುವುದು, ಆ ಮಾಯೆಯನ್ನು ಹೋಗಲಾಡಿಸ್ತಕ್ಕವರು ಎಷ್ಟು ಬಲಿಷ್ಠರು. ಅಂತೂ ಒಂದು ಉಪಮೆಯೂ ಅವರಿಗೆ ಸರಿ ಇಲ್ಲ. ದೇಹಾತೆ ಥೋರಪಣ ತೇಚಿ ದೇಹ ಬುದ್ಧಿ ಸೇ ಲಕ್ಷಣ. ದೇಹದ ಹೆಚ್ಚುಗಾರಿಕೆಯೇ ದೇಹಾತ್ಮ ಬುದ್ಧಿ, ದೇಹ ಸುಖದ ದೃಷ್ಟಿಯೇ ದೇಹಾತ್ಮ ಬುದ್ಧಿ, ದೇಹ ತಾನು ಅಂತ ತಿಳ್ಕೊಳ್ಳೋದೇ ದೇಹಾತ್ಮ ಬುದ್ಧಿ. ಮಿಥ್ಯಾ ಜಾಣೋನಿ ವಿಚಕ್ಷಣ ನಿಂದಿತಿ ದೇಹ. ಸಂತ ಸಾನ್ನಿಧ್ಯದಲ್ಲಿ ಈ ದೇಹದ ವಿಕೃತ ಸ್ವರೂಪ ತೋರು ಬಂದು ದೇಹದ ಅಭಿಮಾನ, ದೇಹದಲ್ಲಿ ಇರುವಂತಹ ಮಮತ್ವದ ಬುದ್ಧಿ ಅಥವಾ ನಾನು ಎಂಬ ಅಹಂ ಈ ಬುದ್ಧಿ ಹೋಗ್ಬಿಡುತ್ತೆ. ತಾನು ದೇಹ ಎಂಬ ಕಲ್ಪನೆ ಅಳೆದು ಅವರಿಗೆ ಅವರು ಇವರು ಅಂತ ಇಲ್ಲ. ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನಾಂತೂ ವಸುಧೈವ ಕುಟುಂಬಕ. ಎಲ್ಲರ ಮೇಲೆ ಒಂದೇ ದೃಷ್ಟಿ, ಆತ್ಮಸ್ವರೂಪದ ದೃಷ್ಟಿ. ಹಾ, ಇವನು ನಮ್ಮವನು, ನನ್ನ ಅನುಗ್ರಹ ಪಡೆದವನು ಶಿಷ್ಯನು, ಇವನು ನನ್ನ ಅನುಗ್ರಹ ಪಡಲಿಲ್ಲ, ನನ್ನ ಶಿಷ್ಯನಲ್ಲ, ಹಾಗಾಗಿ ಈತನ ಕಡೆಗೆ ಅಷ್ಟು ದೃಷ್ಟಿ ಕೊಡೋದು ಬೇಡ ಎಂಬ ಭಾವನೆ ಅವರಿಗೆ ಇರೋದಿಲ್ಲ.
ಹರಿಯುವ ನೀರು ಎಲ್ಲರಿಗೂ ಒಂದೇ, ಹಾಗೆಯೇ ಅವರ ದೃಷ್ಟಿ ಎಲ್ಲರಿಗೂ ಒಂದೇ, ಎಲ್ಲರ ಮೇಲೂ ಒಂದೇ. ಅವರಲ್ಲಿ ಇವನು ಅವನು ಅಂತ ಭೇದವಿರುವುದಿಲ್ಲ. ಉದಾರ ಚರಿತಾನಂತೂ ವಸುಧೈವ ಕುಟುಂಬಕಂ. ಉದಾರ ಚರಿತರಾದ ಈ ಮಹಾತ್ಮರಿಗೆ ವಿಶ್ವವೇ ತನ್ನ ಕುಟುಂಬ ಆಗಿರ್ತದೆ. ಸಮರ್ಥರು ಹೇಳಿದ್ದಾರೆ, ಅವಘ ಆಪಣ ಏಕ್ ಐಸಾ ಜ್ಞಾನ ಅಂತ ವಿವೇಕ. ಅಪ್ಪ, ಜ್ಞಾನದ ವಿವೇಕ ಅಂದ್ರೆ ತಾನು ಒಬ್ಬನೇ ಜಗತ್ತಿನಲ್ಲಿ ಎಂಬುದು ಗೊತ್ತಾಗೋದು, ಇದರ ಅರಿವಾಗೋದು ಅಂದ್ರೆ ಜ್ಞಾನದ ಲಕ್ಷಣ. ಜ್ಞಾನೇಶ್ವರರು ಹೇಳ್ತಾರೆ, ಹೇ ವಿಶ್ವಚಿ ಮಾಥೇಘರ ಐಸಿ ಜಯಾಚಿ ಮತಿ ಸ್ಥಿರ ಕಿಂಬಹುನಾ ಚರಾಚರ ಆಪಣಚಿ. ಈ ಎಲ್ಲ ವಿಶ್ವ ಅಂದ್ರೆ ತನ್ಮನೆ, ಹೀಗೆ ಆತನ ನಿಶ್ಚಯವಾಗಿರುತ್ತದೆ. ಈ ಚರಾಚರ ವಿಶ್ವ ಅಂದ್ರೆ ತಾನೇ, ಇಂಥ ಒಂದು ಸ್ಥಿತಿ ಅವರಲ್ಲಿ ಬೆಳಗುತ್ತಿರುತ್ತೆ. ಹೀಗಿರೋದ್ರಿಂದ ಅವರು ಸರ್ವ ಸಮರಾಗಿರು. ಪಂಡಿತ ಸಮದರ್ಶಿನ, ಇವರು ಪಂಡಿತರು. ಪಂಡ ಅಂದರೆ ಆತ್ಮಬುದ್ಧಿ, ಆತ್ಮಬುದ್ಧಿ ಅದು ಯಾರಿಗೆ ಇರ್ತದೆಯೋ ಅವರು ಪಂಡಿತ. ಹೀಗೆ ಇವರು ಶುನಿಚೈವ ಶ್ವಪಾಕೇಚ ಪಂಡಿತ ಸಮದರ್ಶನ, ಎಲ್ಲರಲ್ಲಿಯೂ ಸಮತ್ವ ಭಾವನೆಯಿಂದ ಪರಮಾತ್ಮ ಎಲ್ಲೆಡೆಯಲ್ಲಿಯೂ ಇದ್ದಾನೆ, ತನ್ನ ಸ್ವರೂಪವೇ ಎಲ್ಲೆಡೆಯಲ್ಲಿಯೂ ಇದೆ. ಅಯಮಹಮಿದಂಚ ವಾಸುದೇವ, ಅವನು ಇವನು ನಾನು ಇದು ಎಲ್ಲ ವಾಸುದೇವ ಸ್ವರೂಪ. ವಾಸುದೇವ ಸರ್ವಮಿತಿ, ಈ ಎಲ್ಲದೂ ವಾಸುದೇವ ಸ್ವರೂಪವೇ. ಸರ್ವಂ ಖಲ್ವಿದಂ ಬ್ರಹ್ಮ, ಇದು ಎಲ್ಲ ಪರಬ್ರಹ್ಮ ಸ್ವರೂಪವೇ, ಆನಂದಘನ ರೂಪವೇ ಎಂಬುವಂತಹ ನಿಶ್ಚಯ ಅವರಲ್ಲಿ ಇರೋದ್ರಿಂದ ಅವರಿಗೆ ಹೆಚ್ಚು ಕಡಿಮೆ ಇಲ್ಲ, ಎಲ್ಲರಲ್ಲಿ ಒಂದೇ ತೂಕದ ಪ್ರೀತಿ. ಹಿತ ಆಹೆ ದೇಹಾತೀತ ಮಣೋನಿ ನಿರೋಪಿತಿ ಸಂತ. ಹಿತ ಇರುವಂತಹದ್ದು ದೇಹಾತೀತವಾಗಿದೆ ಎಂದು ಸಂತರು ಹೇಳುವರು. ದೇಹ ಬುದ್ಧಿಯಿಂದ ದೇಹ ಬುದ್ಧಿನೇ ಅನ್ಹಿತ ಹೋಚಲಾಗಿ, ಅನ್ಹಿತ ಆಗೋದು ನಿಜ. ಮಣೋನಿ ದೇಹ ಬುದ್ಧಿ ಝಡೆ ತರೀತು ಪರಮಾರ್ಥಗಡೆ. ಈ ದೇಹ ಬುದ್ಧಿ ಯಾವಾಗ ಬಿಟ್ಟು ಹೋಗೋದೋ ಆಗಲೇ ಪರಮಾರ್ಥ ಸಿಗುದು. ದೇಹ ಬುದ್ಧಿನೇ ವಿಘಡೆ ಐಕ್ಯತಾ ಬ್ರಹ್ಮೀಜಿ. ದೇಹ ಬುದ್ಧಿಯಿಂದ ಈ ಬ್ರಹ್ಮದ ಐಕ್ಯತೆ ತೋರದು, ಕಣ್ಮರೆ ಆಗುದು. ಹೀಗಿರೋದ್ರಿಂದ ಸಂತರು ಈ ದೇಹ ಬುದ್ಧಿ ಬಿಡಿಸಿ ಆತ್ಮಬುದ್ಧಿ ಉಂಟು ಮಾಡುವ. ಸೋಹಂ ಆತ್ಮ ಜ್ಞಾನಘನ ಅಜನ್ಮಾತೋ ತೂಚಿದಾಣ ಹೇಚಿ ಸಾಧುತೆ ವಚನ ಸದೃಢಧರ. ಸಮರ್ಥ ಹೇಳ್ತಾರೆ, ಸೋಹಂ ಆತ್ಮ ಜ್ಞಾನಘನ ಅಹಮಾತ್ಮಾನ ಚಾನ್ಯೋಸ್ಮಿ, ತಾನು ಆತ್ಮಸ್ವರೂಪವೇ. ಆತ್ಮೈವೇದಂ ಸರ್ವಂ, ಇದು ಕೂಡ ಆತ್ಮಸ್ವರೂಪವೇ. ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮಸ್ವರೂಪವೇ. ಸರ್ವಂ ಖಲ್ವಿದಂ ಬ್ರಹ್ಮೈವೇದಂ ಸರ್ವಂ, ಇದು ಕೂಡ ಬ್ರಹ್ಮವೇ. ಆದ್ದರಿಂದ ಸೋಹಂ ಆತ್ಮ, ನಾನು ಅದೇ ಆತ್ಮಸ್ವರೂಪ, ನೀನು ಅದೇ ಆತ್ಮಸ್ವರೂಪ. ತ್ವಂ ಬ್ರಹ್ಮಾಸಿ ಅಹಂ ಬ್ರಹ್ಮಾಸ್ಮಿ. ಹೀಗೆ ತತ್ವಮಸಿ ಈ ಮಹಾವಾಕ್ಯದ ಉಪದೇಶ ಸಾಧುಗಳು ಮಾಡು. ಸೋಹಂ ಆತ್ಮ ಜ್ಞಾನಘನ ಅಜನ್ಮಾತೋ ತೂಚಿಗಾಣ, ಅಂಥ ಆನಂದಘನ ಸ್ವರೂಪವಾಗಿರುವಂಥದ್ದು ಆ ಪರಬ್ರಹ್ಮ ಯಾವುದಕ್ಕೆ ಜನ್ಮನಾಶಿ ಇಲ್ಲವೋ ಅದೇ ನೀನಾಗಿದ್ದೀಯ ಎಂಬುದಾಗಿ ಅವರು ತಿಳಿಸಿ ಉಪದೇಶಿಸುವರು. ಸಮರ್ಥ ಹೇಳ್ತಾರೆ, ಹೇಚಿ ಸಾಧುತೆ ವಚನ ಸದೃಢಧರಾವೆ. ಈ ಸಾಧು ವಚನ ನಾವು ದೃಢ ಇಟ್ಕೊಳ್ಬೇಕು. ಅವರ ಕೃಪೆಯಿಂದ ನಾವು ಜೀವನ್ಮುಕ್ತರಾಗಿ ಬಾಳೋಣ, ಬ್ರಹ್ಮ ಸಾಕ್ಷಾತ್ಕಾರವಾಗಿ.
ಪರಮಹಂಸ ಶ್ರೀ ಶ್ರೀಧರ ಗುರುವರ ಕರುಣಾಮಯನೇ ನಮೋ ನಮೋ.